ಮೋದಿ ಸರ್ಕಾರ ನ್ಯಾಯಮೂರ್ತಿ ಶೇಖರ್ ಯಾದವ್ ಅವ್ರಿಗೊಂದು ನ್ಯಾಯ ಮತ್ತೆ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರಿಗೊಂದು ನ್ಯಾಯ ಅನ್ನುವಂತೆ ಯಾಕೆ ನಡ್ಕೊಳ್ತಾ ಇದೆ? ಒಂದ್ ಕಡೆಗೆ ಸಾಂದರ್ಭಿಕ ಪುರಾವೆಗಳನ್ನಷ್ಟೇ ಇಟ್ಕೊಂಡು ದೋಷಾರೋಪಣೆಗೆ ಮುಂದಾಗುವಾಗ ಇನ್ನೊಂದ್ ಕಡೆಗೆ ದ್ವೇಷ ಭಾಷಣದ ವಿಡಿಯೋ ಇರೋವಾಗ್ಲೂ ಮೌನ ವಹಿಸಿರೋದು ಹೇಗ್ ಸಮರ್ಥನೀಯ? ಇವೆರಡೂ ಪ್ರಕರಣಗಳಲ್ಲಿ ಸರ್ಕಾರ ತನ್ನ ರಾಜಕೀಯ ಬೇಳೆಯನ್ನ ಬಯಸ್ಕೊಳ್ಳೋದಕ್ಕೆ ನೋಡ್ತಾ ಇದೆಯಾ? ನ್ಯಾಯಮೂರ್ತಿ ಯಾದವ್ ಅವರ ಕೋಮುವಾದಿ ಹೇಳಿಕೆಗಳ ಬಗ್ಗೆ ಮೋದಿ ಸರ್ಕಾರ ವಹಿಸಿರುವಂತಹ ಮೌನ ಏನನ್ನ ಹೇಳುತ್ತೆ? ಸರ್ಕಾರದ ನದುರು ಕೊಲಿಜಿಯಂ ವ್ಯವಸ್ಥೆಯನ್ನ ಮುಗಿಸ್ ಹಾಕೋ ಕಡೆಗಿದೆಯಾ? ನ್ಯಾಯಮೂರ್ತಿ ವರ್ಮಾ ಅವರ ವಿಚಾರಣೆಯಲ್ಲಿ ಸರಿಯಾದ ಪ್ರಕ್ರಿಯೆ ಅನುಸರಿಸಲಾಗಿದೆಯಾ ಅಥವಾ ಸಾಂವಿಧಾನಿಕ ನ್ಯಾಯವನ್ನ ಬದಿಗೆ ಸರಿಸಲಾಗಿದೆಯಾ? ಮೋದಿ ಸರ್ಕಾರ ಇನ್ನೂ ಸಂಶಯಗಳಿರುವಂತಹ ಭ್ರಷ್ಟಾಚಾರ ಪ್ರಕರಣದಲ್ಲಿ ಈಗಾಗಲೇ ನ್ಯಾಯಾಧೀಶರ ವಿರುದ್ಧ ಕ್ರಮಕ್ಕೆ ಮುಂದಾಗಿರುವಾಗ ದ್ವೇಷ ಭಾಷಣದ ವಿಡಿಯೋ ಸಾಕ್ಷ್ಯನೇ ಇರುವಂತಹ ನ್ಯಾಯಾಧೀಶರ ವಿಷಯದಲ್ಲಿ ಮಾತ್ರನೇ ಆ ರೀತಿ ನಡೆದುಕೊಳ್ತಾ ಇಲ್ಲ ಯಾಕೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಈ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರ ಪ್ರಕರಣದಲ್ಲಿನ ರಾಜಕೀಯದ ಬಗ್ಗೆ ಅನುಮಾನಗಳು ಏಳ್ತಾನೆ ಇವೆ. ಅವರ ದೆಹಲಿ ಸರ್ಕಾರಿ ನಿವಾಸದಲ್ಲಿ ಬೆಂಕಿ ಕಾಣಿಸ್ಕೊಂಡಂತ ಹೊತ್ತಿನಲ್ಲಿ ಅಗ್ನಿಶಾಮಕ ದಳದವರು ಅಲ್ಲಿ ನೋಟುಗಳ ಕಂತೆಗಳನ್ನೇ ಕಂಡ್ರು ಅಂತ ಹೇಳಲಾಯ್ತು. ಬಹುತೇಕ ಸುಟ್ಟು ಹೋದಂತ ಅವುಗಳ ಮೌಲ್ಯ ಒಂದು 15 ಕೋಟಿ ಅಂತ ಹೇಳಲಾಯ್ತು. ಘಟನೆ ನಡೆದ ಹೊತ್ತಿನಲ್ಲಿ ದೆಹಲಿ ಹೈಕೋರ್ಟ್ನಲ್ಲಿದ್ದಂಥ ನ್ಯಾಯಮೂರ್ತಿ ವರ್ಮಾ ಅವರು ಆಂತರಿಕ ವಿಚಾರಣೆಗೆ ಒಳಗಾಗಬೇಕಾಯ್ತು. ಅದರ ನಡುವೆ ಅವರನ್ನ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾಯಿಸಲಾಯಿತು. ಆಗಿನ ಭಾರತದ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅವರು ಈ ವಿಷಯದ ತನಿಖೆಗೆ 3 ನ್ಯಾಯಾಧೀಶರ ಆಂತರಿಕ ಸಮಿತಿಯನ್ನ ರಚನೆ ಮಾಡಿದ್ರು. ನಗದು ಸಿಕ್ಕಂತಹ ಕೋಣೆ ನ್ಯಾಯಮೂರ್ತಿ ವರ್ಮಾ ಅವರ ನಿಯಂತ್ರಣದಲ್ಲೇ ಇತ್ತು ಅಂತ ಹೇಳಲಾಯ್ತು. ಆದ್ರೆ ಹಣದ ಮೂಲದ ಬಗ್ಗೆ ಸ್ಪಷ್ಟವಾಗಿ ವಿವರಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಸಮಿತಿ ಹೇಳ್ತು. ಇದರ ಆಧಾರದ ಮೇಲೆ ಇವರನ್ನ ಹುದ್ದೆಯಿಂದ ತೆಗೆದುಹಾಕುವಂತಹ ಕ್ರಮಗಳ ಬಗ್ಗೆ ಅದು ಶಿಫಾರಸ್ ಮಾಡ್ತು. ನ್ಯಾಯಮೂರ್ತಿ ವರ್ಮಾ ಅವರಿಗೆ ರಾಜೀನಾಮೆ ನೀಡುವಂತೆ ಸಿಜೆಐ ಸೂಚಿಸಿರೋದ್ರ ಬಗ್ಗೆ ಆಗ ವರದಿಯಾಗಿತ್ತು. ಆದ್ರೆ ಅವರದನ್ನು ಒಪ್ಪದೇ ಇದ್ದದ್ರಿಂದಾಗಿ ಈ ವಿಷಯ ರಾಷ್ಟ್ರಪತಿ ಮತ್ತೆ ಪ್ರಧಾನಿಯವರ ಬಳಿ ಹೋಯ್ತು. ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು 100ಕ್ಕೂ ಹೆಚ್ಚು ಲೋಕಸಭಾ ಸಂಸದರು ಈಗಾಗಲೇ ದೋಷಾರೋಪಣೆ ಪ್ರಸ್ತಾವನೆಗೆ ಸಹಿ ಹಾಕಿದ್ದಾರೆ ಅಂತ ಘೋಷಿಸಿದ್ದಾರೆ. ಆದ್ರೆ ದೋಷಾರೋಪಣೆಯ ವಿಚಾರವಾಗಿ ಈಗ ಪ್ರಶ್ನೆಗಳೆದ್ದಿವೆ. ನ್ಯಾಯಮೂರ್ತಿ ವರ್ಮಾ ಅವರು ವಿಚಾರಣೆಯ ಬಗ್ಗೆಯೇ ಪ್ರಶ್ನೆ ಮಾಡಿದ್ದಾರೆ. ಸಮಿತಿ ವಿಚಾರಣೆ ದೋಷಪೂರಿತವಾಗಿದೆ, ಪಾರದರ್ಶಕತೆಯ ಕೊರತೆ ಇದೆ ಮತ್ತೆ ಸಹಜ ನ್ಯಾಯದ ತತ್ವಗಳನ್ನು ಉಲ್ಲಂಘಿಸಲಾಗಿದೆ ಅಂತ ಅವರು ವಾದಿಸಿದ್ದಾರೆ. ತಮಗೆ ನ್ಯಾಯಯುತ ವಿಚಾರಣೆಯನ್ನ ನಿರಾಕರಿಸಲಾಗಿದೆ ಮತ್ತೆ ಸಮಿತಿ ತಮ್ಮನ್ನ ತೆಗೆದುಹಾಕೋದಿಕ್ಕೆ ಶಿಫಾರಸು ಮಾಡೋ ಮೂಲಕ ತನ್ನ ಮಿತಿಯನ್ನ ಮೀರಿದೆ ಅಂತ ಅವ್ರು ಹೇಳಿದ್ದಾರೆ. ಅವರು ಕೇವಲ ಸಮಿತಿ ಏನ್ ಹೇಳ್ತು ಅನ್ನೋದನ್ನ ಮಾತ್ರನೇ ಇಲ್ಲಿ ಪ್ರಶ್ನೆ ಮಾಡ್ತಾ ಇಲ್ಲ, ಬದಲಾಗಿ ಪ್ರಕ್ರಿಯೆಯನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ಮತ್ತೊಬ್ಬ ನ್ಯಾಯಾಧೀಶರಿಗೆ ಸಂಬಂಧಿಸಿದಂತ ಪ್ರಕರಣವನ್ನು ನಾವಿಲ್ಲಿ ಗಮನಿಸೋಣ.
ಅಲಹಾಬಾದ್ ಹೈಕೋರ್ಟ್ನ ಬಾರ್ ಅಸೋಸಿಯೇಷನ್ ನಲ್ಲಿ ವಿಹಿಂಪದ ಕಾನೂನು ವಿಭಾಗದ 2024ರ ಡಿಸೆಂಬರ್ 8ರಂದು ಆಯೋಜಿಸಿದಂತಹ ಕಾರ್ಯಕ್ರಮದಲ್ಲಿ ಏಕರೂಪ ನಾಗರಿಕ ಸಂಹಿತೆಯ ಕುರಿತು ಮಾತನಾಡಿದಂಥ ನ್ಯಾಯಮೂರ್ತಿ ಶೇಖರ್ ಕುಮಾರ್ ಯಾದವ್ ಅವರು, ಹಿಂದೂಗಳು ಮಾತ್ರನೇ ಈ ದೇಶವನ್ನು ವಿಶ್ವಗುರು ಮಾಡಬಹುದು, ಇದು ಭಾರತ ಮತ್ತೆ ಇದು ಬಹುಸಂಖ್ಯಾತರ ಆಶಯದಂತೆ ನಡೆಯುತ್ತೆ ಅಂತ ಹೇಳೋದಿಕ್ಕೆ ನನಗೆ ಯಾವುದೇ ಹಿಂಜರಿಕೆ ಇಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಅಷ್ಟೇ ಅಲ್ಲದೆ ಮುಸ್ಲಿಮರ ವಿರುದ್ಧ ಅತ್ಯಂತ ಕೀಳಾದ ರೀತಿಯಲ್ಲಿ ಕಟ್ಮುಲ್ಲಾ ಅನ್ನುವಂಥ ಒಂದು ಪದ ಪ್ರಯೋಗವನ್ನು ಕೂಡ ಅವ್ರು ಮಾಡಿದ್ರು.
कि हाई कोर्ट के जज होकर के आप ऐसा बोल रहे हैं। कानून तो भैया बहुसंख्यक से चलता है। परिवार में भी देखिए, समाज में भी देखिए, जहां पर अधिक लोग होंगे जो कहती है उसी को माना जाता है। लेकिन जो कठमुल्ला है जिसे कह लीजिए आप, शब्द गलत है, लेकिन कहने में गुरेज नहीं है, क्योंकि वो देश के लिए घातक हैं, बिगाड़ने वाले लोग हैं, जनता को बरगलाने वाले लोग हैं, देश आगे ना बढ़े इस प्रकार के लोग हैं, उनसे सावधान रहने की जरूरत है।
ಅವರು ಅಲ್ಲಿ ಸ್ಪಷ್ಟವಾಗಿ ಕೋಮುವಾದಿ ಭಾಷಣವನ್ನ ಮಾಡಿದ್ರು. ಅದರ ವಿಡಿಯೋ ವ್ಯಾಪಕವಾಗಿ ಪ್ರಸಾರ ಆಯಿತು. ಮುಸ್ಲಿಂ ಸಮುದಾಯದ ವಿರುದ್ಧ ತೀವ್ರ ಆಕ್ಷೇಪಾರ್ಹ ಶಬ್ದಗಳನ್ನ ಬಳಸಿ ಅವ್ರು ಮಾತಾಡಿದ್ರು. ಈ ದೇಶ ಮತ್ತೆ ಕಾನೂನು ಬಹುಸಂಖ್ಯಾತರ ಇಚ್ಛೆಗೆ ಅನುಗುಣವಾಗಿ ಕೆಲಸ ಮಾಡುತ್ತೆ ಅನ್ನುವಂಥ ಅವ್ರ ಹೇಳಿಕೆ ಸಾಂವಿಧಾನಿಕ ಹುದ್ದೆಯಲ್ಲಿ ಕುಳಿತವರೊಬ್ರು ಹೇಳುವಂಥ ಮಾತಾಗಿರ್ಲಿಲ್ಲ. ಅದು ಕೇವಲ ಹೇಳಿಕೆ ಆಗಿರ್ಲಿಲ್ಲ. ತಮ್ಮ ಹೇಳಿಕೆಗಳ ಮೂಲಕ ಸಾಂವಿಧಾನಿಕ ನ್ಯಾಯಾಲಯದ ನ್ಯಾಯಾಧೀಶರು ಭಾರತೀಯ ಸಂವಿಧಾನದ ಜಾತ್ಯತೀತ ಸ್ವರೂಪವನ್ನೇ ಬಹಿರಂಗವಾಗಿ ಪ್ರಶ್ನೆ ಮಾಡಿದ್ರು. ಆದ್ರೆ ಈ ವಿಷಯವಾಗಿ ಸರ್ಕಾರ ಮೌನವಾಗಿದೆ. ನ್ಯಾಯಮೂರ್ತಿ ವರ್ಮಾ ಅವ್ರ ವಿರುದ್ಧ ಆದ ಹಾಗೇನೆ ಇಲ್ಲಿ ದೋಷಾರೋಪಣೆಯ ಗದ್ದಲ ಇಲ್ಲ. ಅವ್ರ ವಿರುದ್ಧ ಸಂಸದರ ಸಹಿ ಸಂಗ್ರಹದ ಅವಸರ ಕೂಡ ಇಲ್ಲ. ಇಡೀ ಸರ್ಕಾರಕ್ಕೆ, ಸರ್ಕಾರದಲ್ಲಿರೋರಿಗೆ ಅವ್ರ ಹೇಳಿಕೆಯ ಬಗ್ಗೆ ಏನಂದ್ರೆ ಏನೇನೂ ಅನಿಸೇ ಇಲ್ಲ. ಸುಪ್ರೀಂ ಕೋರ್ಟ್ ಕೊಲಿಜಿಯಂ ಕೂಡ ಅವ್ರ ವಿಚಾರಣೆ ಸಂದರ್ಭದಲ್ಲಿ ಅಂತ ಹೇಳಿಕೆ ನೀಡೋದನ್ನ ತಪ್ಪಿಸಬಹುದಿತ್ತು ಅಂತ ಅಷ್ಟೇ ಹೇಳ್ತು ಅಂತ ಹೇಳಲಾಗಿದೆ. ನ್ಯಾಯಮೂರ್ತಿ ಯಾದವ್ ಅವರು ತಮ್ಮ ಹೇಳಿಕೆಗೆ ಸಂಬಂಧಿಸಿ ಕ್ಷಮೆಯನ್ನ ಯಾಚಿಸೋದಿಕ್ಕೂ ಕೂಡ ಅವ್ರು ನಿರಾಕರಿಸಿದ್ರು. ಅಲ್ಲದೆ ತಮ್ಮ ಮಾತು ಸಾಂವಿಧಾನಿಕ ಮೌಲ್ಯಗಳಿಗೆ ವಿರುದ್ಧವಾಗಿಲ್ಲ ಅಂತ ಕೂಡ ಅವ್ರು ವಾದ ಮಾಡಿದ್ರು. ಸಮಸ್ಯೆ ಸ್ಪಷ್ಟವಾಗಿ ಕಾಣಿಸೋದೇ ಇಲ್ಲಿ. ಇಬ್ರು ನ್ಯಾಯಾಧೀಶರ ಹಾಗೆ ಎರಡು ವಿವಾದಗಳ ವಿಷಯದಲ್ಲಿನ ಸಾಂಸ್ಥಿಕ ಪ್ರತಿಕ್ರಿಯೆಗಳು ಬಹಳ ಬೇರೆ ಬೇರೆ ಇವೆ. ನ್ಯಾಯಮೂರ್ತಿ ವರ್ಮಾ ಅವ್ರ ಪ್ರಕರಣದಲ್ಲಿ ವ್ಯವಸ್ಥೆ ಅವ್ರ ವಿರುದ್ಧವಾಗಿ ನಿಂತು ಬಹಳ ತ್ವರಿತವಾಗಿ ಕೆಲಸ ಮಾಡ್ತಾ ಇದೆ. ಅವ್ರ ಪ್ರಕರಣದ ವಿಚಾರ ಬಹಳ ಬೇಗ ಮಾಧ್ಯಮಕ್ಕೆ ಸೋರಿಕೆ ಆಯಿತು. ಅವ್ರ ವಿರುದ್ಧ ದೋಷಾರೋಪಣೆಗೆ ಸಂಸದರ ಸಹಿ ಸಂಗ್ರಹದವರೆಗೂ ಸಚಿವರು ಮಾತನಾಡ್ತೊಡಗಿದ್ರು. ಆದ್ರೆ ನ್ಯಾಯಮೂರ್ತಿ ಯಾದವ್ ಅವ್ರ ಪ್ರಕರಣದಲ್ಲಿ ಸ್ಪಷ್ಟ ವಿಡಿಯೋ ಪುರಾವೆಗಳಿವೆ. ವಿರೋಧ ಪಕ್ಷದ ಸಂಸದರು ಅವ್ರ ವಿರುದ್ಧ ದೋಷಾರೋಪಣೆಗೆ ಸಹಿಯನ್ನ ಸಂಗ್ರಹಿಸಿದ್ದಾರೆ. ಅಷ್ಟಾಗಿನೂ ನ್ಯಾಯಮೂರ್ತಿ ವರ್ಮಾ ಅವ್ರ ಪ್ರಕರಣದಲ್ಲಿ ತೆಗೆದುಕೊಳ್ತಾ ಇರುವಂತಹ ತ್ವರಿತ ಕ್ರಮಗಳನ್ನ ಸರ್ಕಾರ ನ್ಯಾಯಮೂರ್ತಿ ಯಾದವ್ ಅವರ ವಿಚಾರದಲ್ಲಿ ತೆಗೆದುಕೊಂಡಿಲ್ಲ. ನ್ಯಾಯಮೂರ್ತಿ ಯಾದವ್ ಅವರ ವಿಷಯದಲ್ಲಿ ಮೋದಿ ಸರ್ಕಾರ ಮೌನವಾಗಿದೆ. ಅಂದ್ರೆ ಸರ್ಕಾರ ತನಗೆ ಬೇಕಾದ ಹಾಗೆ ತನ್ನ ರಾಜಕೀಯ ಲೆಕ್ಕಾಚಾರಗಳಿಗೆ ಅನುಸಾರವಾಗಿ ಯಾರ ಮೇಲ್ ಬೇಕಾದ್ರೂ ಕ್ರಮವನ್ನ ತೆಗೆದುಕೊಳ್ಳೋದಿಕ್ಕೆ ಆತುರವನ್ನ ತೋರಿಸುತ್ತೆ, ಮತ್ತೆ ಯಾರನ್ನ ಬೇಕಾದ್ರೂ ಏನು ಮಾಡ್ದೇನೆ ಬಿಡೋದಕ್ಕೂ ನಿರ್ಧಾರ ಮಾಡುತ್ತಾ.
ಇದು ತೀವ್ರ ಕಳವಳವನ್ನ ಹುಟ್ಟುಹಾಕ್ತಾ ಇರುವಂತಹ ನಡವಳಿಕೆ ಆಗಿದೆ. ಹಿರಿಯ ವಕೀಲ ಮತ್ತೆ ರಾಜ್ಯಸಭಾ ಸಂಸದ ಕಪಿಲ್ ಸಿಬಲ್ ಈ ಬಗ್ಗೆ ಬಹಿರಂಗವಾಗಿ ಮಾತಾಡಿದ್ರು. ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರನ್ನ ಅತ್ಯುತ್ತಮ ನ್ಯಾಯಾಧೀಶರಲ್ಲಿ ಒಬ್ಬರು ಅಂತ ಸಿಬಲ್ ಬಣ್ಣಿಸಿದ್ರು. ವರ್ಮಾ ವಿರುದ್ಧ ಅನುಸರಿಸಲಾದಂತಹ ಪ್ರಕ್ರಿಯೆಯನ್ನು ಅವ್ರು ಪ್ರಶ್ನೆ ಮಾಡಿದ್ರು. ಸರ್ಕಾರ ಸೂಕ್ತ ತನಿಖೆ ಇಲ್ಲದೆ ಅವ್ರ ವಿರುದ್ಧ ವರ್ತಿಸ್ತಾ ಇದೆ ಅಂತ ಸಿಬಲ್ ಆರೋಪ ಮಾಡಿದ್ರು. ಈ ಎರಡೂ ಪ್ರಕರಣಗಳಲ್ಲಿ ಸಿಬಲ್ ನಿರ್ಣಾಯಕ ವ್ಯತ್ಯಾಸಗಳನ್ನ ಮುಂದಿಡ್ತಾರೆ. ನ್ಯಾಯಮೂರ್ತಿ ವರ್ಮಾ ಅವರನ್ನ ಸಾಂದರ್ಭಿಕ ಸಾಕ್ಷ್ಯಗಳ ಆಧಾರದ ಮೇಲಷ್ಟೇ ಇಲ್ಲಿ ಗುರಿ ಮಾಡಲಾಗಿದೆ. ಮತ್ತೊಂದ್ ಕಡೆಗೆ ನ್ಯಾಯಮೂರ್ತಿ ಯಾದವ್ ಅವರ ಕೋಮುವಾದಿ ಹೇಳಿಕೆಗಳ ವಿಡಿಯೋ ಪುರಾವೆ ಇದ್ರೂ ಕೂಡ ಅವರ ವಿರುದ್ಧ ಏನ್ ಕ್ರಮವನ್ನ ಕೈಗೊಳ್ಳಬೇಕಾಗಿತ್ತು ಅಂತ ಯಾವುದೇ ಕ್ರಮಗಳ ಜರುಗಿಲ್ಲ. ಈ ವಿಭಿನ್ನ ವರ್ತನೆ ನ್ಯಾಯಾಂಗ ಸ್ವಾತಂತ್ರ್ಯವನ್ನ ದುರ್ಬಲಗೊಳಿಸುವಂತಹ ದೊಡ್ಡ ತಂತ್ರದ ಭಾಗ ಆಗಿರಬಹುದು ಅಂತ ಸಿಬಲ್ ಆರೋಪ ಮಾಡಿದ್ದಾರೆ. ಒಬ್ಬ ನ್ಯಾಯಾಧೀಶರನ್ನ ತೆಗೆದುಹಾಕುವ ಮತ್ತೆ ಇನ್ನೊಬ್ಬ ನ್ಯಾಯಾಧೀಶರನ್ನ ರಕ್ಷಿಸುವಂತಹ ಸರ್ಕಾರದ ಉತ್ಸಾಹದ ಬಗ್ಗೆ ಅವರು ಕಳವಳ ವ್ಯಕ್ತಪಡಿಸಿದ್ದಾರೆ. ನ್ಯಾಯಮೂರ್ತಿ ಶೇಖರ್ ಯಾದವ್ ಅವರ ವಿಷಯದಲ್ಲಿ ಬಾಕಿ ಇರುವಂತಹ ವಾಗ್ದಂಡನೆ ಪ್ರಸ್ತಾವಕ್ಕೆ 6 ತಿಂಗಳಿನಿಂದಲೂ ಸಹಿ ಹಾಕಿಲ್ಲ. ಅವರು ಬಹಿರಂಗವಾಗಿಯೇ ಕೋಮುವಾದಿ ಹೇಳಿಕೆಯನ್ನ ನೀಡಿದ್ರು. ಕೇಂದ್ರ ಸಚಿವ ರಿಜಿಜು ಅದರ ಬಗ್ಗೆ ಏನನ್ನು ಹೇಳೋದಿಲ್ಲ. ಆರೋಪ ನಿಜ ಆಗಿರುವಲ್ಲಿ ಅಂಥ ನ್ಯಾಯಾಧೀಶರನ್ನ ರಕ್ಷಣೆ ಮಾಡಲಾಗತ್ತೆ. ಆರೋಪದಲ್ಲಿ ಯಾವುದೇ ಸತ್ಯ ಇಲ್ಲದಿರುವಾಗ ಆ ಆರೋಪದ ಮೇಲೆ ವರ್ಮಾ ಅವ್ರ ವಿರುದ್ಧ ಕ್ರಮವನ್ನ ಕೈಗೊಳ್ಳೋದಕ್ಕೆ ಬಯಸ್ತಾರೆ ಅಂತ ಸಿಬಲ್ ಈ ಹಿಂದೆನೂ ಕೂಡ ತಕರಾರು ಎತ್ತಿದ್ದಾರೆ. ಇದು ದೀರ್ಘಕಾಲದ ರಾಜಕೀಯ ಉದ್ದೇಶದಾಗಿರಬಹುದು ಅಂತ ಸಿಬಲ್ ಅನುಮಾನಿಸ್ತಾರೆ. ಇಲ್ಲಿ ಮುಖ್ಯವಾಗಿ ರಾಷ್ಟ್ರೀಯ ನ್ಯಾಯಾಂಗ ನೇಮಕಾತಿ ಆಯೋಗವನ್ನ ಅಂದ್ರೆ NJSC ಸ್ಥಾಪಿಸುವಂತ ತನ್ನ ಉದ್ದೇಶವನ್ನ ಸಾಧಿಸೋದಕ್ಕೆ ಸರ್ಕಾರ ಬಯಸಿರಬಹುದು. ಅದನ್ನ ಸುಪ್ರೀಂ ಕೋರ್ಟ್ 2015ರಲ್ಲಿನೇ ರದ್ದುಗೊಳಿಸಿತು. ನ್ಯಾಯಮೂರ್ತಿ ವರ್ಮಾ ಅವರ ವಿರುದ್ಧದ ದೋಷಾರೋಪಣೆ ವಿಷಯದಲ್ಲಿನ ಈ ಸರ್ಕಾರದ ಆಸಕ್ತಿ ಈ ಹಿನ್ನೆಲೆಯದ್ದಾಗಿದೆ ಅನ್ನುವಂಥ ಒಂದು ಅನುಮಾನ ಎದ್ದಿದೆ. ಈಗಾಗಲೇ ಟೀಕೆಗೊಳಗಾಗಿರುವಂತಹ ಕೊಲಿಜಿಯಂ ವ್ಯವಸ್ಥೆ ವಿರುದ್ಧ ಸರ್ಕಾರ ಗಟ್ಟಿ ಆಗ್ತಾ ಇದೆ ಅನ್ನುವಂಥ ಪ್ರಶ್ನೆ ಕೂಡ ಎದ್ದಿದೆ. ಇದು ನ್ಯಾಯಾಂಗ ಹೊಣೆಗಾರಿಕೆ ಪ್ರಕ್ರಿಯೆ ವಿಶ್ವಾಸಾರ್ಹತೆಗೆ ಅಪಾಯ ತರುವಂತದ್ದಾಗಿದೆ. ಇನ್ನು ದೋಷಾರೋಪಣೆ ಅನ್ನೋದು ಕೂಡ ಸರ್ಕಾರ ತನಗಾಗದವ್ರ ವಿರುದ್ಧ ಬಳಸಬಹುದಾದಂತಹ ಅಸ್ತ್ರ ಆಗ್ತಾ ಇದೆಯಾ? ದೋಷಾರೋಪಣೆ ಬಹುಸಂಖ್ಯಾತ ಸಿದ್ಧಾಂತವನ್ನ ಪ್ರತಿಪಾದಿಸ್ತಾ ಒಂದು ಇಡೀ ಸಮುದಾಯದ ವಿರುದ್ಧ ಮಾತನಾಡುವವರನ್ನ ರಕ್ಷಣೆ ಮಾಡಿದ್ರೆ ಅದು ಎಲ್ಲಿಗೆ ಮುಟ್ಟದಾಗಾಯ್ತು? ಅದು ನ್ಯಾಯಾಂಗದ ಸ್ವಾತಂತ್ರ್ಯವನ್ನೇ ದಮನಿಸಿಬಿಡುತ್ತೆ. ದೇಶದ ಸಂವಿಧಾನಕ್ಕೆ ಬದ್ಧತೆಗಿಂತ ಸೈದ್ಧಾಂತಿಕ ಒಲವು ಹೊಂದಿರೋದೇ ಸುರಕ್ಷಿತ ಅಂತ ನ್ಯಾಯಾಧೀಶರು ಭಾವಿಸುವಂತ ಸ್ಥಿತಿ ಬಂದಿದೆಯಾ? ಸಾಂವಿಧಾನಿಕ ನಿಷ್ಠೆಯ ಜಾಗದಲ್ಲಿ ರಾಜಕೀಯ ನಿಷ್ಠೆಗೆ ಇದು ಪ್ರಚೋದಿಸುವ ಹಾಗಿದೆ. ಇದು ಸಾಂವಿಧಾನಿಕ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿರುವಂತಹ ಭಾರತದ ಜಾಗತಿಕ ಪ್ರತಿಷ್ಠೆಗೆ ದೊಡ್ಡ ಧಕ್ಕೆಯನ್ನು ಉಂಟು ಮಾಡುತ್ತೆ. ಹುದ್ದೆಯಲ್ಲಿರುವ ನ್ಯಾಯಾಧೀಶರ ದ್ವೇಷ ಭಾಷಣವನ್ನ ನ್ಯಾಯಾಂಗ ವ್ಯವಸ್ಥೆ ಸಹಿಸಿಕೊಂಡ್ರೆ ಕೋಮು ಸಾಮರಸ್ಯ, ಅಲ್ಪಸಂಖ್ಯಾತ ಹಕ್ಕುಗಳು ಅಥವಾ ಧಾರ್ಮಿಕ ಸ್ವಾತಂತ್ರ್ಯದ ಬಗ್ಗೆ ತೀರ್ಪು ನೀಡೋದಿಕ್ಕೆ ಅದಕ್ಕೆ ಯಾವ ನೈತಿಕ ಅಧಿಕಾರ ಇರುತ್ತೆ? ನ್ಯಾಯಾಂಗ ಶಿಸ್ತಿನಲ್ಲಿ ಸಂಸತ್ತಿನ ಪಾತ್ರವನ್ನ ಪುನರ್ವಿಮರ್ಶಿಸೋದ್ರ ಬಗ್ಗೆ ಈಗ ಖಂಡಿತವಾಗಿಯೂ ಕಾನೂನು ಪರಿಣಿತರು, ವೃತ್ತಿಪರರು ಮತ್ತೆ ನಾಗರಿಕರು ಯೋಚನೆ ಮಾಡಬೇಕಾಗತ್ತೆ. ಯಾರನ್ನ ದೋಷಾರೋಪಣೆ ಮಾಡಬೇಕು, ಯಾರನ್ನ ಮಾಡಬಾರ್ದು ಅಂತ ನಿರ್ಧಾರ ಮಾಡೋದಕ್ಕೆ ರಾಜಕೀಯ ಬಹುಸಂಖ್ಯಾತರಿಗೆ ಅವಕಾಶವನ್ನ ನೀಡಬೇಕಾ ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ ಈಗಿದೆ.
ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರು ಸಾಧ್ಯವಿರುವಂತಹ ಪ್ರತಿಯೊಂದು ವೇದಿಕೆಯಲ್ಲೂ ತಮ್ಮ ವಿರುದ್ಧದ ನಡೆಯನ್ನು ಪ್ರಶ್ನೆ ಮಾಡುವಂತಹ ಸಾಧ್ಯತೆ ಇದೆ. ಹಾಗೆ ಅದೇ ಹೊತ್ತಿನಲ್ಲಿ ನ್ಯಾಯಮೂರ್ತಿ ಯಾದವ್ ತಮ್ಮ ಅಧಿಕಾರಾವಧಿಯನ್ನ ಸುರಳೀತವಾಗಿ ಮುಂದುವರಿಸುವಂತೆ ಕಾಣುತ್ತೆ. ಯಾಕಂದ್ರೆ ಅವ್ರ ವಿರುದ್ಧ ಯಾರೂ ಕೂಡ ಇಲ್ಲಿ ಮಾತಾಡ್ತಾ ಇಲ್ಲ. ಒಬ್ಬ ನ್ಯಾಯಾಧೀಶರು ತೀರಾ ಕೀಳು ಮಟ್ಟದ ಪ್ರಚೋದನಕಾರಿ ಭಾಷಣ ಮಾಡಿದಾಗ ಅವ್ರ ವಿರುದ್ಧ ಕ್ರಮ ಆಗದೇ ಇದ್ರೆ, ಅವರು ನ್ಯಾಯಾಧೀಶರಾಗಿನೇ ಮುಂದುವರೆದ್ರೆ ಅದರಿಂದ ರವಾನೆ ಆಗುವಂಥ ಸಂದೇಶ ಏನು? ಸಂವಿಧಾನವನ್ನ ಎತ್ತಿ ಹಿಡಿಬೇಕಾದಂಥ ನ್ಯಾಯಾಧೀಶರೇ ಸಂವಿಧಾನ ವಿರೋಧಿಯಾಗಿ ನಡೆದುಕೊಂಡ ಬಳಿಕನೂ ಅವರು ನ್ಯಾಯಾಧೀಶರಾಗಿ ಉಳ್ಕೊಂಡ್ರೆ ಅದಕ್ಕೆ ಏನು ಅರ್ಥ ಇದೆ? ಇದೆಲ್ಲದರ ಹಿನ್ನೆಲೆಯಲ್ಲೇ ನ್ಯಾಯಾಂಗದ ನಿಷ್ಪಕ್ಷ ನಿಲುವು, ನ್ಯಾಯಯುತ ಮತ್ತೆ ಸ್ವತಂತ್ರ ಸ್ಥಿತಿಯ ಬಗ್ಗೆನೇ ಅನುಮಾನಗಳು ಏಳೋ ಹಾಗಾಗಿದೆ. ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.